ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ, ಪತಿಯೇನು ಕೊಡಬಲ್ಲ ಸುತನೇನು ತರಬಲ್ಲ, ಪಿತನ ಋಣ ತೀರುವುದು ತಿಲತರ್ಪಣದಲ್ಲಿ, ಹಿತವಿದ್ದರೆ ಅದು ನಿನ್ನಲ್ಲಿ ಗುರುದೇವ, ಕೃಪೆಯ ಧಾರೆ ಹರಿಸು ಮಿತವಿರದೆ ಗುರುವೇ. ಸಾವಿರ ಸಾವಿರ ಸದುಪದೇಶಗಳಲ್ಲಿ ಒಂದೇ ಒಂದನ್ನಾದರೂ ಸಂಪೂರ್ಣವಾಗಿ ಅಳವಡಿಸಿಕೊಂಡವನೇ ಸಾಮರ್ಥ್ಯಶಾಲಿ. ಯಾವುದೇ ಪಾಂಡಿತ್ಯ ಪದವಿ ಪ್ರತಿಭೆಗಳಿಲ್ಲದಿದ್ದರೂ ಗುರು ಕೃಪೆಯೊಂದು ದೊರಕಿದರೆ ಜನುಮವೇ ಪಾವನ. ಪ್ರಮೋದವಿರುವುದು ಗುರು ಕೃಪೆಯಲ್ಲಿ, ಪ್ರಭಾವವಿರುವುದು ಗುರು ದೃಷ್ಟಿಯಲ್ಲಿ, ಪ್ರಜ್ಞೆ ಪ್ರಜ್ವಲತೆ ಬೆಳಗುವುದು ಗುರು ದರ್ಶನದಲ್ಲಿ, ಸ್ಥಿತಪ್ರಜ್ಞನಾಗಿ ಪ್ರಾಣಿ ಸದೃಶ ಜೀವನದಿಂದ ಪಾರಾಗುವುದು ಗುರು ಸಂಕಲ್ಪದಲ್ಲಿ ಮಾತ್ರ ಸ್ನೇಹಿತರೆ. ಪರಿಪೂರ್ಣ ಪ್ರಮತಿಗಳಾದ ಭುವನಗುರು ಸಾಯಿಯ ಪಾದಕಮಲಗಳನ್ನು ತೋಯಿಸಿದ ಪುಣ್ಯ ಜಲವನ್ನು ತಲೆಗೆ ಪ್ರೋಕ್ಷಿಸಿಕೊಂಡರೆ ಸಾಕು, ಪುಣ್ಯ ನದಿಗಳಲ್ಲಿ ಮಿಂದ ಭಾಗ್ಯ ನಮ್ಮದಾಗತ್ತೆ. ಬಾಬಾರವರು ಜೀವಂತವಾಗಿದ್ದಾಗಲೇ, ಅಂದರೆ ಅವರು ಭೌತಿಕ ರೂಪದಿಂದ ಪ್ರಕಟವಾಗಿದ್ದ ಸಮಯದಲ್ಲೇ ಅವರು ಅಪ್ಪಣೆ ಕೊಡಿಸಿದಂತೆ ಅವರು ದಿವ್ಯ ತರಂಗಗಳ ರೂಪದಲ್ಲಿ ಇಂದು ಭಕ್ತರನ್ನ ಕಾಪಾಡಿ ಸಲಹುತ್ತಿದ್ದಾರೆ ಸ್ನೇಹಿತರೆ. ಇವತ್ತು ನನಗೆ ಒಬ್ಬರು ಫೋನ್ ಮಾಡಿದ್ರು ಕೊಳ್ಳೆಗಾಲದಿಂದ. ಹೀಗೆ ಅವರಿಗೆ ಸ್ವಲ್ಪ ಹೊತ್ತು ಚೆನ್ನಾಗಿದ್ರೆ ಸ್ವಲ್ಪ ಹೊತ್ತು ಚೆನ್ನಾಗಿರೋದಿಲ್ಲಂತೆ, ಹುಷಾರು ತಪ್ತಿತ್ತಂತೆ. ಹಾಗೆ ಅವರು ಕೂಡ ಫೋನ್ ನೋಡಬೇಕಾದ್ರೆ ಬಾಬಾರವರ ಸಂದೇಶಗಳು ಅವರಿಗೆ ಪ್ರೇರೇಪಿತವಾದವಂತೆ. ಹಾಗಾಗಿ ಅವರು ಸಂದೇಶಗಳನ್ನು ನೋಡಲಿಕ್ಕೆ ಶುರು ಮಾಡಿದ್ರಂತೆ. ಇದಾದಮೇಲೆ ಬಾಬಾರವರ ಒಂದು ಮೂರ್ತಿಯನ್ನು ತಂದು ಪೂಜೆ ಮಾಡಬೇಕು ಅಂತ ಅವರಿಗೆ ಅನಿಸ್ತಂತೆ. ಆದರೆ ಮನೆಯಲ್ಲಿ ಒಪ್ತಾರೋ ಇಲ್ಲೋ, ಮನೆಯಲ್ಲಿ ಅತ್ತೆ ಒಪ್ತಾರೋ ಇಲ್ಲೋ ಅನ್ನೋದು ಒಂದು ಮನಸ್ಸಿಗಿತ್ತು. ಆದರೂ ಕೂಡ ಗಂಡನಿಗೆ ಏನೋ ಹೇಳಿದರು, ಒಂದು ಮೂರ್ತಿಯನ್ನು ತರಿಸ್ಕೊಂಡ್ರು, ಗಂಡನು ಕೂಡ ತಂದುಕೊಟ್ರು. ಅತ್ತೆ ಆಗ ಮಗನನ್ನು ಸೊಸೆಯನ್ನು ಕೇಳಿದರು, ಇದೇನಿದು ಹೊಸ ಥರ ಪೂಜೆ, ಇವ್ರು ಯಾರು ಅಂತ ಕೇಳಿದ್ರಂತೆ. ಅದಕ್ಕೆ ಅವರು ಇವರು ಬಾಬಾ ಅಂತ ಹೇಳಿ ಗುರುಗಳು ಅಮ್ಮ. ಆಗ ಅವ್ರ ಮಗ ಹೇಳಿದ್ರಂತೆ, ಅಮ್ಮ ನನ್ನ ಸ್ನೇಹಿತರೆಲ್ಲ ತಗೊಳ್ತಾ ಇದ್ರು ಬಾಬಾನ ಮೂರ್ತಿಯನ್ನು, ನಾನು ನನಗೊಂದಿರಲಿ ಅಂತ ಹೇಳಿ ತಂದೆ ಅಂತ ಹೇಳಿದ್ರಂತೆ. ಇದೇನಪ್ಪ ನನಗೇನೋ ಹೊಸ ಥರ ಕಾಣಿಸ್ತಾ ಇದೆ ಅಂತ ಅವರಮ್ಮ ಅಂದರು ಸ್ನೇಹಿತರೆ. ಆದರೂ ಕೂಡ ಅವ್ರ ಹೆಂಡತಿ ತುಂಬ ಪ್ರೀತಿಯಿಂದ ಬಾಬಾನನ್ನು ನಂಬಿದ್ರಲ್ಲ, ಹಾಗಾಗಿ ಸ್ವಾಗತ ಮಾಡಿದರು, ದಿನನಿತ್ಯ ಪೂಜೆ ಮಾಡಲಿಕ್ಕೆ ಶುರು ಮಾಡಿದರು. ಇವರು ಕೂಡ ಅತ್ತೆಗೆ ಹೆದರಿ ಹೆದರಿನೇ ಆದರೂ ಬಾಬಾನಲ್ಲಿ ಭಕ್ತಿ ಇಟ್ಟು ಶ್ರದ್ಧೆಯಿಂದ ಎಲ್ಲ ಬಾಬಾನ ಪಾದಗಳಿಗೆ ಅರ್ಪಣೆ ಮಾಡಿ ಪೂಜೆ ಮಾಡಲಿಕ್ಕೆ ಶುರು ಮಾಡಿದರು. ಈಗ ಅವರ ಅತ್ತೆ ಬಾಬಾರವರಿಗೆ ಗುಲಾಬಿ ಹೂವು ಇಷ್ಟ ಅಂತ ಹೇಳಿ ಅವರೇ ತಂದುಕೊಡ್ಲಿಕ್ಕೆ ಶುರು ಮಾಡಿದಾರಂತೆ ಸ್ನೇಹಿತರೆ. ಇದೇ ಬಾಬಾರವರ ಮಹಿಮೆ ಪವಾಡ ಅಂದರೆ. ಒಂದು ಸಾರಿ ನೀವು ನಂಬಿಕೆ ಇಟ್ಟು ಬಾಬಾನನ್ನು ಪೂಜಿಸಲಿಕ್ಕೆ ಶುರು ಮಾಡಿರಿ, ಖಂಡಿತವಾಗಿ ಅವರು ಗುರುವಲ್ವಾ, ಅವರು ತನ್ನ ಕಡೆಗೆ ಯಾರನ್ನು ಸೆಳಿಬೇಕು ಯಾರನ್ನು ಸೆಳಿಬಾರ್ದು ಅಂತ ಹೇಳಿ ಅದು ಪೂರ್ವ ನಿರ್ಧಾರಿತವೇ ಆಗಿರುತ್ತೆ. ಅದೇ ಥರ ನಡೆಸ್ತಾರೆ ಸ್ನೇಹಿತರೆ. ಬಾಬನ ಬಗ್ಗೆ ಗೊತ್ತೇ ಇಲ್ಲ, ಏನೋ ಅಪ್ಪ ಏನೇನೋ ತಂದು ಪೂಜೆ ಮಾಡ್ತಾ ಇದ್ದೀರಿ ಅಂತ ಹೇಳಿರೋ ಅತ್ತೆನೇ ಬಾಬಾರವರಿಗಾಗಿ ಒಂದು ಹೂವನ್ನು ತಂದು ಕೊಡ್ತಾ ಇದ್ದಾರೆ. ಗುಲಾಬಿ ಹೂವು ಅಂದರೆ ಎಷ್ಟೊಂದು ಪರಿವರ್ತನೆ ಆಗಿದೆ ಅಂತ ತಿಳ್ಕೊಳ್ರಿ ಸ್ನೇಹಿತರೆ. ಯಾಕಂದರೆ ಅವರ ಸೊಸೆಯ ಉದ್ದೇಶ ಏನು ಕೆಟ್ಟದಿರಲಿಲ್ಲ. ಅವರ ಸೊಸೆಯ ಉದ್ದೇಶ ಏನಿತ್ತು ಹೇಳ್ರಿ, ಗುರುವಿನ ಆರಾಧನೆ ಮಾಡಬೇಕು ಅಂತೇಳಿ ಅವ್ರ ಮನಸ್ಸು ಯಾಕೋ ಪ್ರೇರಣೆಗೊಳ್ತು. ಅದೇ ಪ್ರಕಾರ ಅವ್ರ ಮನೆಗೆ ಬಾಬಾ ಹೋದರು.
ಈಗ ಏನಾಗಿದೆ ಅಂದರೆ, ಒಂದಲ್ಲ ಒಂದು ರೀತಿಯಲ್ಲಿ ಅವ್ರ ಮನೆಗೆ ಬಾಬಾ ಬರ್ತಾನೆ ಇದ್ದಾರಂತೆ. ಅವ್ರ ಮಕ್ಕಳು ಶಾಲೆಗೆ ಹೋದಾಗ ಅಲ್ಲೂ ಯಾರೋ ಬಾಬಾರವರ ಫೋಟೋ ಕೊಟ್ಟರು ಅಂತ ಎರಡು ಫೋಟೋಗಳನ್ನು ತಗೊಂಡು ಬಂದಿದ್ದಾರಂತೆ. ಅವ್ರ ಮನೆಯವರು ಯಾವುದೋ ಒಂದು ವಸ್ತುಗಳನ್ನು ತಂದ್ರಂತೆ, ಅದರಲ್ಲೂ ಕೂಡ ಬಾಬಾರವರ ಫೋಟೋ ಬಂದ್ವಂತೆ. ಹಾಗೆ ಈ ರೀತಿ ಪರಿವರ್ತನೆಗಳಾಗ್ತಾ ಇದ್ದಾವೆ ಅಕ್ಕ. ಹಾಗೆ ನಾವು ಎಲ್ಲಿಗೋ ಹೊರಟಿದ್ದೀವಿ ಅಂದಾಗ ನಾವು ಬಾಬಾನ ನೋಡಬೇಕು ಅಂತೇಳಿ ನಾನು ಸ್ಮರಣೆ ಮಾಡಿಕೊಂಡಾಗ ಬಾಬಾ ನನಗೆ ಕಾಣಿಸ್ತಾ ಇದ್ದಾರೆ. ಆದರೆ ಹಿಂದೆ ಈ ರೀತಿಯ ಅನುಭವಗಳು ನನಗೆಲ್ಲೂ ಆಗಿರಲಿಲ್ಲ, ಯಾವಾಗಲೂ ಆಗಿರಲಿಲ್ಲ. ಈಗ ನನ್ನ ಆರೋಗ್ಯದಲ್ಲೂ ಕೂಡ ಸುಧಾರಣೆ ಆಗ್ತಾ ಇದೆ. ನಾನು ಎಷ್ಟೋ ಆಸ್ಪತ್ರೆಗಳಿಗೆ ತೋರಿಸ್ದೆ, ಯಾರೂ ಕೂಡ ಯಾವ ಸಮಸ್ಯೆಯೂ ಇಲ್ಲ ಅಂತ ಹೇಳ್ತಾ ಇದ್ರು. ಆದರೂ ಕೂಡ ನಾನು ಮಲಗಿದಾಗ ನನಗೇನೋ ಒಂಥರ ಹಿಂಸೆ ಆಗ್ತಾ ಇತ್ತು. ಹಾಗೆ ಸ್ವಲ್ಪ ಹೊತ್ತು ಚೆನ್ನಾಗಿದ್ದರೆ ಸ್ವಲ್ಪ ಹೊತ್ತು ಚೆನ್ನಾಗಿರ್ತಿರ್ಲಿಲ್ಲ. ಈ ರೀತಿ ನನ್ನಲ್ಲೇ ನನಗೊಂಥರ ಆಲಸ್ಯ ಉಂಟಾಗ್ತಾ ಇತ್ತು. ಆದರೆ ಈಗ ಪರಿಪೂರ್ಣವಾಗಿ ನಾನು ಹುಷಾರಾಗ್ತಾ ಇದ್ದೀನಿ ಅನ್ನುವ ಅನುಭವ ಆಗ್ತಾ ಇದೆ. ಹಾಗೆ ನನ್ನ ಮನಸ್ಸೀಗ ಸದಾ ಬಾಬನ ಕಡೆಗೆ ಜಾಗೃತಗೊಳ್ತಾ ಇದೆ. ಅವರ ನಾಮಸ್ಮರಣೆಯನ್ನು ಮಾಡ್ತಾ ಇರ್ತೀನಿ. ಈಗ ನಾನು ಸದಾ ನನ್ನನ್ನು ಉಲ್ಲಾಸದಿಂದ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಸದಾ ಬಾಬನ ಸ್ಮರಣೆಯನ್ನು ಮಾಡ್ತಾ ಇರೋದ್ರಿಂದ ನನ್ನ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗಿದ್ದಾವೆ.
ಹಾಗೆ ಇವ್ರು ಮಲಗಿದಾಗ ಇವರಿಗೆ ಎಲ್ಲರೂ ಮಾತಾಡೋ ಧ್ವನಿ ಕೇಳ್ದಂಗೆ ಆಗ್ತಾ ಇತ್ತಂತೆ. ಹಾಗೆ ಏನೋ ಒಂಥರ ಎದೆ ಮೇಲೆ ಯಾರೋ ಕುಳಿತ ಹಾಗೆ, ಭಾರ ಆದ ಹಾಗೆ ಒಂಥರ ಹಿಂಸೆ ಆಗ್ತಾ ಇತ್ತಂತೆ. ಅಂತಹ ಸಂದರ್ಭದಲ್ಲಿ ಬಾಬಾ ಬಿಳಿ ವಸ್ತ್ರಧಾರಿಯಾಗಿ ಬಂದು ಆ ದುಷ್ಟಶಕ್ತಿಗಳನ್ನೆಲ್ಲ ದೂರ ಓಡಿಸಿ ರಕ್ಷಣೆ ನೀಡೋ ರೀತಿಯಲ್ಲಿ, ಆಶೀರ್ವಾದ ನೀಡೋ ರೀತಿಯಲ್ಲಿ ಇವರಿಗೆ ಕನಸಲ್ಲಿ ಕಾಣಿಸ್ಕೊಂಡಿದ್ದಾರಂತೆ ಸ್ನೇಹಿತರೆ.
ಹಾಗೆ ನೀವು ಹೇಳಿದ ಹಾಗೆ ನಾನು ನನ್ನ ಮಗನ ಕೈಲಿ ಓಂ ಸಾಯಿರಾಮ್ ಅಂತ ಹೇಳಿ ಬರೆಸ್ತಾ ಇದ್ದೀನಿ. ನನ್ನ ಮಗನಿಗಿಂತ ನನ್ನ ಮಗಳು ತುಂಬ ಓದಿನಲ್ಲಿ ಚುರುಕಿದ್ಲು. ಆದರೆ ನನ್ನ ಮಗ ಏನು ಹೇಳ್ದ ಅಂದರೆ, ಮೊನ್ನೆ ಅಮ್ಮ ನಾನು ಬಾಬಾನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಓದಿದ್ದೆಲ್ಲ ನೆನಪಿರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡಿದ್ನಮ್ಮ, ನಿಜವಾಗೂ ಬಾಬಾ ನನಗೆ ಆಶೀರ್ವಾದ ಮಾಡಿದ್ರಮ್ಮ, ಮ್ಯಾಜಿಕ್ ಮಾಡಿಬಿಟ್ರಮ್ಮ. ಓ ಇವತ್ತು ಓರಲಲ್ಲಿ ನಮ್ಮ ಮ್ಯಾಮ್ ಕೇಳಿರೋ ಪ್ರಶ್ನೆಗೆ ಎಲ್ಲದಕ್ಕೂ ನಾನು ಸರಿಯಾಗಿ ಉತ್ತರ ಕೊಟ್ಬಿಟ್ನಮ್ಮ. ಅದು ಯಾವ ರೀತಿ ಕೊಟ್ಟನೋ ಏನೋ ಗೊತ್ತಿಲ್ಲ, ನಾನು ಹೇಳ್ತಾ ಹೇಳ್ತಾ ಪಟ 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 ಅಂತೇಳಿ ನನಗೆ ಉತ್ತರ ಬಂದ್ಬಿಟ್ವಮ್ಮ. ಬಾಬಾನ ಸ್ಮರಣೆ ಮಾಡಿ ಬಾಬಾರವರ ನಾಮವನ್ನು ಬರೆದ ಮೇಲೆ ಓದಲಿಕ್ಕೆ ಶುರು ಮಾಡ್ತಿದ್ದೀನಲ್ಲಮ್ಮ, ಅದಕ್ಕೋಸ್ಕರ ಬಾಬಾ ನನ್ನ ಜೊತೆಗಿದ್ದಾರೆ. ಹಾಗೆ ನನಗೂ ಕೂಡ ಓದೋ ವಿಚಾರದಲ್ಲಿ ಫಸ್ಟ್ ಬರೋ ಹಾಗೆ ಮ್ಯಾಜಿಕ್ ಮಾಡ್ತಾ ಇದ್ದಾರಮ್ಮ, ನನಗೆ ಇದೇ ಥರ ಆಶೀರ್ವಾದ ಸಿಗುತ್ತಮ್ಮ ಅಂತ ಹೇಳಿ ಮಗು ಎರಡನೇ ಕ್ಲಾಸ್ ಹೋಗ್ತಾ ಇರೋ ಮಗು ಹೇಳ್ತಾ ಇದೆ ಅಂದರೆ ಖಂಡಿತವಾಗಿ ಇದರಲ್ಲೇ ತಿಳ್ಕೊಳ್ರಿ ಸ್ನೇಹಿತರೆ. ತಾಯಿ ತಾನು ಬದಲಾದರೆ ಮಗು ಯಾವ ರೀತಿ ಅವಳನ್ನು ಅವಲಂಬಿಸುತ್ತೆ, ಅನುಕರಿಸುತ್ತೆ, ಅವಳನ್ನು ಅನುಕರಣೆ ಮಾಡುತ್ತೆ ಅಂತ ಹೇಳಿ ಇದರಲ್ಲೇ ತಿಳ್ಕೊಳ್ರಿ. ಅದಕ್ಕೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳೋದು, ತಾಯಿಯೇ ಮೊದಲ ಗುರು ಅಂತ ಹೇಳೋದು ಸ್ನೇಹಿತರೆ. ಅವರಮ್ಮನ ಮನಸ್ಸು ಗುರುವಿನ ಕಡೆ ವಾಲ್ತು, ಅವರಮ್ಮ ಗುರುಗಳನ್ನು ಮನೆಗೆ ಕರ್ಕೊಂಡು ಬಂದರು. ಇಂದ ಆ ಎರಡು ಸಣ್ಣ ಸಣ್ಣ ಪುಟ್ಟ ಮಕ್ಕಳು ಬದಲಾವಣೆ ಹೊಂದಿದ್ರು. ಇನ್ನು ಅವ್ರ ಜೀವನದಲ್ಲಿ ಸದಾ ಬಾಬಾ ನೆಲೆಯಾಗಿರ್ತಾರೆ. ಯಾಕಂದರೆ ಅವ್ರ ಮನಸ್ಸು ಇನ್ನೂ ಸಣ್ಣದು, ಯಾಕಂದರೆ ಆ ಮಕ್ಕಳ ವಯಸ್ಸೇ ಸಣ್ಣದಲ್ವ. ಅವ್ರ ಮನಸ್ಸಲ್ಲಿ ಈಗ ಬಾಬಾ ಬಾಬಾ ಗುರು ಅನ್ನೋ ಒಂದು ಶಕ್ತಿ ಅಚ್ಚಳಿದೆ ಉಳಿದಿದೆ. ಅಂದರೆ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಎಲ್ಲ ಸಮಯದಲ್ಲೂ ಅವ್ರು ಇರ್ತಾರೆ, ನಾನು ಇನ್ನು ಚೆನ್ನಾಗಿ ಓದ್ತೀನಿ, ಮನಸ್ಸಲ್ಲಿ ವಿಶ್ವಾಸ ಮೂಡಿದೆಯಲ್ಲ ಆ ಪುಟ್ಟ ಮನಸ್ಸಲ್ಲಿ, ಇದು ಇದೇ ರೀತಿಯಾಗಿ ಅವರನ್ನು ತುಂಬ ಚೆನ್ನಾಗಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡುತ್ತೆ ಸ್ನೇಹಿತರೆ. ರಕ್ಷಣೆ ಕೂಡ ನೀಡುತ್ತೆ. ಬಾಬಾ ಸದಾ ಅವ್ರ ಜೊತೆಗಿರ್ತಾರೆ, ಆ ಮಕ್ಕಳ ಜೊತೆಗೆ. ಆ ಸಣ್ಣ ಮಕ್ಕಳಲ್ಲಿ ಒಂದು ವಿಶ್ವಾಸ ಮೂಡಿದೆ, ಅವ್ರ ಅಮ್ಮನ ಹತ್ರ ಆ ಮಗು ಈ ರೀತಿ ಹೇಳುತ್ತೆ ಅಂದರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ ಸ್ನೇಹಿತರೆ.
ಎಲ್ಲೋ ಯಾವ ಜನ್ಮದಲ್ಲಿ ಅವರಮ್ಮ ಏನು ಪುಣ್ಯ ಮಾಡಿದ್ರು ಏನೋ, ಗುರುವು ಅವರತ್ತ ನೋಡಿದ್ರು, ಅವ್ರ ಮನೆಗೂ ಕೂಡ ಬಂದರು. ಹಾಗೆ ಎಲ್ಲ ರೀತಿಯಲ್ಲೂ ಅವ್ರ ಮನೇಲಿ ಸುಧಾರಣೆ ತಂದರು, ಅವರ ಆರೋಗ್ಯದಲ್ಲೂ ಸುಧಾರಣೆ ತಂದರು. ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಯಾರ ಮನಸ್ಸಲ್ಲಿ ಗುರುವು ನೆಲೆಯಾಗಬೇಕು ಅಂತ ಹೇಳಿ ಅವರು ಆಸೆ ಪಡ್ತಾರೋ ಆ ಮನೆಗೆ ತಾವಾಗಿಯೇ ಪ್ರವೇಶನೂ ಕೂಡ ಮಾಡ್ತಾರೆ. ಆ ಮಕ್ಕಳು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ರು, ಗುರುವಿನ ಸೇವೆ ಮಾಡಿದ್ರು ಏನೋ ಗೊತ್ತಿಲ್ಲ, ಬಾಬಾರವರು ಅವ್ರ ಮನೆಯನ್ನು ಪ್ರವೇಶ ಮಾಡಿದ್ದಾರೆ. ಖಂಡಿತವಾಗಿಯೂ ಆ ಮಕ್ಕಳ ಜೀವನ ಅತ್ಯದ್ಭುತವಾಗಿ ಉಜ್ವಲವಾಗಿ ಬೆಳಗತ್ತೆ. ಆ ಮಕ್ಕಳಿಗೆ ಸದಾ ಅವರ ನಂಬಿಕೆಯಂತೆ ಬಾಬಾ ಸಹಾಯ ಮಾಡ್ತಾನೆ. ಅವರ ಮುಂದಿನ ಭವಿಷ್ಯವಾಗಿ, ರಕ್ಷಣೆಯಾಗಿ, ಮಾರ್ಗದರ್ಶನವಾಗಿ ನಿಲ್ಲೋದ್ರಲ್ಲಿ ಸಂದೇಹವೇ ಇಲ್ಲ ಅಲ್ವಾ ಸ್ನೇಹಿತರೆ? ಹಾಗಾಗಿ ಹೇಳೋದು, ದೃಢವಾದ ನಂಬಿಕೆ ಇಡ್ರಿ, ಖಂಡಿತ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗ್ತವೆ. ನನ್ನೊಳಗಿನ ನಾನು ಯಾರೆಂಬ ಅರಿವಿನ ಹಣತೆಯನ್ನ ಸದಾ ಬೆಳಗ್ತಾರೆ ಸಾಯಿಬಾಬಾ. ಸ್ನೇಹಿತರೆ, ಅವರು ಹಿಂದೆಂದೂ ಬಾಬಾನ ಪೂಜೆ ಮಾಡ್ತಿರ್ಲಿಲ್ಲ. ಆದರೆ ಈ ವಿಡಿಯೋಗಳ ಮೂಲಕ ಬಾಬಾರವರನ್ನ ನಂಬಿದ್ರು, ಪೂಜಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಇದು ಒಂದು ಮಾಧ್ಯಮ ಅಷ್ಟೇ. ಗುರುವು ಮೊದಲೇ ಪೂರ್ವ ನಿರ್ಧಾರಿತ ಮಾಡಿದ್ರು ಅವ್ರ ಜೀವನದಲ್ಲಿ ಪ್ರವೇಶ ಮಾಡಬೇಕು ಅಂತ ಹೇಳಿ, ಅದಕ್ಕೆ ಸಹಾಯ ಮಾಡಿದ್ದು ಈ ಮಾಧ್ಯಮ ಅಷ್ಟೇ ಸ್ನೇಹಿತರೆ. ಅಂದರೆ ಈ ಸಂದೇಶಗಳು ಇದ್ರ ಮೂಲಕ ಬಾಬಾರವರು ಅವ್ರ ಮನೆಯನ್ನು ಪ್ರವೇಶ ಮಾಡಿದ್ರು, ಅವ್ರ ಜೀವನದಲ್ಲಿ ನೆಲೆಯಾಗಿ ನಿಂತಿದ್ದಾರೆ. ಎಲ್ಲದಕ್ಕಿಂತ ನನಗೆ ಹೆಚ್ಚಾಗಿ ಇಷ್ಟಪಟ್ಟಿದ್ದು ಆ ಸಣ್ಣ ಪುಟ್ಟ ಪುಟ್ಟ ಮಕ್ಕಳ ಮನಸ್ಸಲ್ಲಿ ಬಾಬಾ ನೆಲೆಯಾಗ್ಬಿಟ್ರಲ್ಲ, ಅವರ ವಿಶ್ವಾಸ ಗೆದ್ಬಿಟ್ರಲ್ಲ. ಆ ಸಣ್ಣ ಮುಗ್ಧ ಮನಸ್ಸಿನಲ್ಲಿ ನಾವು ಯಾವ ರೀತಿಯ ಬೀಜಗಳನ್ನು ಬಿತ್ತಿತೀವೋ ಅದು ಆತ್ಮವಿಶ್ವಾಸವಾಗಿ ನಿಲ್ಲತ್ತೆ, ಶಾಶ್ವತವಾಗಿ ನಿಲ್ಲತ್ತೆ. ಆ ಸಣ್ಣ ವಯಸ್ಸಲ್ಲಿ ನಾವು ಕೊಡುವ ಒಂದು ಪ್ರೇರಣೆಯಾಗಿರ್ಬೋದು, ಪಾಠವಾಗಿರ್ಬೋದು ಸ್ನೇಹಿತರೆ, ಶಿಸ್ತಾಗಿರ್ಬೋದು. ಅದೇ ರೀತಿ ಅವರ ತಾಯಿಯಾಗಿ ಅವ್ರ ಮಕ್ಕಳಿಗೆ ಕೊಟ್ಟ ಉಡುಗೊರೆ ಏನಪ್ಪ ಅಂದರೆ ಗುರು. ಗುರುವನ್ನೇ ಉಡುಗೊರೆಯಾಗಿ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂದರೆ ಅವರ ಮಕ್ಕಳ ಜೀವನ ಇನ್ನು ಅದ್ಭುತವಾಗಿ ಒಳ್ಳೆ ರೀತಿಯಲ್ಲಿ ಸಾಗತ್ತೆ. ಆ ಮಕ್ಕಳಿಗೆ ಏನು ಅನ್ಕೊಳ್ತಾರೆ, ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ಖಂಡಿತವಾಗಿಯೂ ನಾನು ಶ್ರದ್ಧೆ ಇಟ್ಟು ಓದಬೇಕು, ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆಯದನ್ನೇ ಅನುಸರಿಸಬೇಕು, ಒಳ್ಳೆ ದಾರಿಯಲ್ಲಿ ನಡಬೇಕು, ಹಾಗಾದರೆ ಬಾಬಾ ನನಗೆ ಕೇಳಿದ್ದನ್ನೆಲ್ಲ ಕೊಡ್ತಾರೆ ಅನ್ನೋ ವಿಶ್ವಾಸ ಆ ಪುಟ್ಟ ಮಗುವಿನಲ್ಲಿ ಮೂಡಿದೆ ಅಂದರೆ ಖಂಡಿತವಾಗಿಯೂ ಅವನ ಜೀವನ ಒಳ್ಳೆಯ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಬೆಳಗತ್ತೆ ಸ್ನೇಹಿತರೆ. ಲೋಕದ ಕಣ್ಣಿಗೆ ಬಾಬಾ ಅದೃಶ್ಯವಾಗಿ ಕಾಣ್ತಾರೆ, ಆದರೆ ಅವರನ್ನು ನಂಬಿದವರ ಪಾಲಿಗೆ ಅವರು ದೃಶ್ಯವಾಗಿ ಕಾಣ್ತಾರೆ ಸ್ನೇಹಿತರೆ. ನಾನಿದ್ದೀನಿ ಅನ್ನುವ ಅನುಭವಗಳನ್ನು, ಅನುಭೂತಿಗಳನ್ನು ಮೂಡಿಸ್ತಾರೆ. ಬಾಬಾ ಕಷ್ಟ ಇದೆ, ಸಮಸ್ಯೆ ಇದೆ, ಪಾರು ಮಾಡು ಅಂದರೆ ಖಂಡಿತ ಪಾರು ಮಾಡ್ತಾರೆ. ಸ್ವಲ್ಪ ತಡವಾಗ್ತಾ ಇರ್ಬೋದು, ಇಲ್ಲ ಅಂತಲ್ಲ. ನಮ್ಮ ಪ್ರಾರಬ್ಧ ಕರ್ಮಗಳು ಅಷ್ಟು ಬಲವಾಗಿ ನಮಗೆ ಅಡ್ಡವಾಗಿ ನಿಂತಿರ್ತವೆ, ಅವರಿಗೂ ನಮಗೂ. ಅವುಗಳನ್ನು ದಾಟಿ ಬಾಬಾ ಬಂದೇ ಬರ್ತಾರೆ, ಅವುಗಳನ್ನು ಕರಗಿಸ್ತಾರೆ. ಪ್ರಾರಬ್ಧ ಕರ್ಮಗಳನ್ನು ತಮ್ಮ ಮೇಲೆ ಹಾಕ್ಕೊಳ್ತಾರೆ, ನಮಗೆ ಒಳ್ಳೆಯ ದಾರಿಯನ್ನು ತೋರಿಸೇ ತೋರಿಸ್ತಾರೆ, ಇಚ್ಛೆಗಳನ್ನು ಈಡೇರಿಸ್ತಾರೆ. ಆ ಸಮಯದಲ್ಲಿ ಸ್ವಲ್ಪ ನಿಮಗೆ ಸಿಗುವ ಫಲಗಳು ತಡವಾಗ್ತಾ ಇದ್ದಾವೆ ಅಷ್ಟೇ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಫಲಗಳೇ ನಿಮಗೆ ಕೊಟ್ಟೇ ಕೊಡ್ತಾರೆ ಬಾಬಾ, ನಂಬಿಕೆ ಇಡ್ರಿ. ಗುರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅರಿವು ಬಂದಿದೆ ಅಂತಲೇ ಅದರ ಅರ್ಥ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಜೀವನ ಒಳ್ಳೆಯ ರೀತಿಯಲ್ಲಿ ಬದಲಾಗೇ ಆಗತ್ತೆ. ನಂಬಿಕೆ ದೃಢವಾಗಿರ್ಬೇಕಷ್ಟೇ. ಏನೇ ಆದರೂ ಪರವಾಗಿಲ್ಲ ಬಾಬಾ, ನಿಮ್ಮ ಪಾದಗಳಲ್ಲಿ ನಾನು ದೃಢವಾದ ನಂಬಿಕೆ ವಿಶ್ವಾಸವಿಟ್ಟು ಶರಣಾಗಿದ್ದೀನಿ. ನೀವು ಯಾವ ಜೀವನವನ್ನು ಕೊಡ್ತೀರೋ ಅದು ನಿಮ್ಮ ನಿರ್ಧಾರಕ್ಕೆ ಬಿಟ್ಟಿದ್ದೀನಿ ಬಾಬಾ ಅಂತ ಹೇಳಿ ನೀವು ದೃಢ ಸಂಕಲ್ಪ ಮಾಡಿಕೊಡ್ರಿ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳು ಹಿಂದೆ ಸರಿತಾ ಹೋಗ್ತವೆ, ದಾರಿಗಳು, ಒಳ್ಳೆಯ ದಾರಿಗಳು, ಅವಕಾಶಗಳು ನಿಮಗೆ ಎದುರಾಗ್ತಾ ಹೋಗ್ತವೆ ಸ್ನೇಹಿತರೆ. ನನಗೆ ಮೂಳೆ ಕ್ಷಯ ಕ್ಯಾನ್ಸರ್ ಆಗಿದೆ ಅಂತ ಹೇಳಿ ಒಬ್ಬರು ಕಮೆಂಟ್ ಮಾಡಿದರು ಸ್ನೇಹಿತರೆ.
ಖಂಡಿತವಾಗಿಯೂ ನೀವು ಆಸ್ಪತ್ರೆಗಳಿಗೆ ತೋರಿಸ್ತಾ ಇದ್ದೀರಾ, ಇಲ್ಲ ಅಂತಲ್ಲ. ಆದರೆ ಇದು ವಾಸಿಯಾಗದ ಕಾಯಿಲೆ ಅಂತ ಹೇಳಿ ಅವರೇನೋ ಹೇಳ್ಬಿಡ್ತಾರೆ ಅಲ್ವಾ ಸ್ನೇಹಿತರೆ. ನಿಮ್ಮ ಅದೃಷ್ಟ ಇದ್ದೇ ನೀವು ಬಾಬಾರವರೆಡೆಗೆ ಬಂದಿದ್ದೀರಾ ಅಂತೇಳಿ ನನ್ನ ಮನಸ್ಸು ಎಲ್ಲೋ ಅನಿಸ್ತಾ ಇದೆ, ಒಳ ಮನಸ್ಸು. ಖಂಡಿತವಾಗಿಯೂ ಬಾಬಾರವರಲ್ಲಿ ವಿಶ್ವಾಸ ಬಿಡ್ರಿ, ದೃಢವಾದ ವಿಶ್ವಾಸ ಇಡ್ರಿ. ಅದು ಏನೇ ಆಗಲಿ ಬಾಬಾ, ನನ್ನ ಪ್ರಾರಬ್ಧ ಕರ್ಮಗಳು ಎಂಥವೇ ಇರಲಿ, ನೀಚಾತಿ ನೀಚ ಪಾಪಗಳು ಎಂಥವೇ ಇರಲಿ, ನೀವು ಅವುಗಳನ್ನು ಸ್ವೀಕರಿಸ್ತೀರಿ ಅಂತ ಹೇಳಿ ಭರವಸೆಗಳನ್ನು ಕೊಟ್ಟಿದ್ದೀರಾ. ಆ ಭರವಸೆಗಳ ಪ್ರಕಾರ ಸೊ ನನಗೆ ಸ್ವಲ್ಪ ಜೀವದಾನವನ್ನು ಮಾಡಿರಿ, ನಾನು ಇನ್ನೂ ಸ್ವಲ್ಪ ದಿನ ಬದುಕಬೇಕು ಅಂತ ಆಸೆ ಪಡ್ತಾ ಇದ್ದೀನಿ ಅಂತ ಹೇಳಿ ನೀವು ಸಂಕಲ್ಪ ಮಾಡಿರಿ. ಬಾಬಾರವರ ಉದಿಯನ್ನು ಔಷಧಿಯ ರೂಪದಲ್ಲಿ ಸಂಜೀವಿನಿ ಅಂತ ಹೇಳಿ ತಿಳ್ಕೊಂಡು ನೀವು ಅದನ್ನು ದಿನನಿತ್ಯ ನೀರಿಗೆ ಬೆರೆಸಿ ಕುಡಿತಾ ಬನ್ನಿರಿ, ಹಾಗೆ ಹಣೆಗೆ ಧರಿಸ್ತಾ ಬನ್ನಿರಿ. ಒಮ್ಮೆ ಶಿರಡಿ ಯಾತ್ರೆಯನ್ನು ಮಾಡಿರಿ. ಬಾಬಾರವರು ವಿಶ್ರಾಂತಿ ಪಡಿತಾ ಇರುವ ಆ ಶಿರಡಿ ಮಣ್ಣಿನ ಸ್ಪರ್ಶ ನಿಮ್ಮ ಕಾಲುಗಳು ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ನಿಮಗಿರುವ ಕಾಯಿಲೆ ಪರಿಪೂರ್ಣವಾಗಿ ದೂರವಾಗತ್ತೆ ಅನ್ನೋದು ನನ್ನ ನಂಬಿಕೆ ಸ್ನೇಹಿತರೆ. ನಂಬಿಕೆ ಅಚಲವಾಗಿರಲಿ. ಬಾಬಾರವರ ನಾಮಸ್ಮರಣೆಯನ್ನಂತೂ ಹಗಲಿರುಳು ಒಂದಾಗಿ ಮಾಡಿ ನೀವು ಮಾಡ್ತಾನೆ ಇರಬೇಕು. ನಿಮ್ಮ ಪ್ರತಿ ಉಸಿರಿನಲ್ಲೂ ಬಾಬಾರವರ ನಾಮಸ್ಮರಣೆ ಇರಬೇಕು. ಅದು ಯಾವ ರೀತಿ ಇರಬೇಕು ಅಂದರೆ, ಏನೋ ಮಾಡ್ತಾ ಇದ್ದೀನಿ, ಒಳ್ಳೇದಾಗತ್ತೆ, ಏನೋ ಮಾಡಕ್ಕೆ ಹೇಳಿದ್ದಾರೆ ಅನ್ನೋ ಭಾವನೆ ಅಲ್ಲದೆ ಆಗಿರಬಾರ್ದು. ಪರಿಪೂರ್ಣವಾಗಿ ನಿಷ್ಕಲ್ಮಶ ಭಾವದಿಂದ ನೀವು ಬಾಬಾನ ಪಾದಗಳಿಗೆ ಶರಣಾಗ್ಬಿಡ್ಬೇಕು. ನೀವಿಲ್ಲ ಅಂದರೆ ನನಗೆ ಜೀವನವೇ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ಶರಣಾಗಿ ಒಳ್ಳೆ ರೀತಿಯಲ್ಲಿ ಆಲೋಚನೆಯನ್ನು ಮಾಡ್ಕೊಳ್ತಾ ಸಕಾ ಸಕಾರಾತ್ಮಕ ಆಲೋಚನೆಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಳ್ತಾ ಶರಣಾಗ್ರಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಕೈ ಬಿಡಲ್ಲ, ಕೈ ಹಿಡದೇ ಹಿಡಿತಾರೆ. ನಾವು ನಂಬಿಕೆ ಅನ್ನೋ ಆಧಾರದ ಮೇಲೆ ಇಲ್ಲಿ ಬದುಕ್ತಾ ಇರೋದು ಸ್ನೇಹಿತರೆ. ನಾವು ಎಷ್ಟೇ ವಿದ್ಯಾವಂತರಾಗಿ ಆದರೂ, ಏನು ಕಲ್ತರು, ಎಷ್ಟೇ ಗಳಿಸಿದ್ರೂ ಕೂಡ ಭಗವಂತನ ಮಾಯೆ ಮುಂದೆ ನಮ್ದು ಏನೂ ನಡೆಯಲ್ಲ ಸ್ನೇಹಿತರೆ. ಕಾಯಿಲೆ ಬಂದಿದೆ, ಆಸ್ಪತ್ರೆಗೆ ಸುತ್ತೀವಿ, ಮಾತ್ರೆ ತಗೊಳ್ತೀವಿ, ವಾಸಿನೇ ಆಗೋದಿಲ್ಲ ಆಗೋದಿಲ್ಲ. ಡಾಕ್ಟರ್ ಕೂಡ ಹೇಳ್ತಾರೆ, ವಾಸಿ ಆಗದ ಕಾಯಿಲೆ ಬಂದಿದೆಯಮ್ಮ ನಿನಗೆ ಅಂತ ಹೇಳಿ. ಏನು ಮಾಡೋಕ್ಕಾಗತ್ತೆ, ಇರೋವರೆಗೂ ನೀನು ಈ ಮಾತ್ರೆಗಳ ಮೇಲೆ ಔಷಧಿಗಳ ಮೇಲೆ ನಿನ್ನ ಜೀವನವನ್ನು ಸಾಗಿಸ್ಬೇಕು ಅಂತ ಹೇಳಿ ಅವ್ರ ಕೈ ತೊಳ್ಕೊಂಡು ಬಿಡ್ತಾರೆ. ಅವ್ರ ಕೆಲಸ ಅಷ್ಟೇ ಸ್ನೇಹಿತರೆ. ಅದೇ ನಾವು ಗುರುವಿನಲ್ಲಿ ವಿಶ್ವಾಸ ಬಿಟ್ಟು ಶರಣಾದರೆ, ಬಾಬಾ ಹೇಳಿದಾರಲ್ಲ, ನಿನ್ನ ಎಂತಹ ಸಮಸ್ಯೆಗಳ ಅನಾರೋಗ್ಯದ ಭಾರವನ್ನಾದರೂ ನನ್ನ ಪಾದಗಳಲ್ಲಿ ಅರ್ಪಿಸು, ನಿಶ್ಚಿಂತೆಯಿಂದ ಇರು, ನನ್ನ ನಾಮಸ್ಮರಣೆ ಮಾಡ್ತಾ ನಿನ್ನ ಕಾಯಿಲೆಯ ಪ್ರಮಾಣವನ್ನು ತಗ್ಗಿಸ್ತೀನಿ, ನಾನೇ ತಗೊಳ್ತೀನಿ, ನಿನಗೆ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ಕೊಡ್ತೀನಿ, ಹಾಗೆ ನೀನು ಇಚ್ಛಿಸುವ ಜೀವನವನ್ನು ನಡೆಸಲಿಕ್ಕೆ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಬಾಬಾ ಹೇಳಿರಬೇಕಾದ್ರೆ ಯಾಕೆ ಅದನ್ನು ದೃಢವಾಗಿ ನಂಬಾರ್ದು? ನಂಬಿಕೆ ಅಚಲವಾಗಿದ್ದರೆ ನಮಗೆ ಸಿಗೋ ಫಲಗಳು ಕೂಡ ಅಷ್ಟೇ ಅದ್ಭುತವಾಗಿರ್ತವೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಮೊದಲೇ ಬಾಬಾನ ನಂಬ್ತಾ ಇರಲಿಲ್ಲ. ಈಗ ವಿಡಿಯೋಗಳನ್ನು ನೋಡಿದ ಮೇಲೆ ಬಾಬಾರವರನ್ನ ನಂಬಲಿಕ್ಕೆ ಶುರು ಮಾಡಿದ್ದೀವಿ. ಆಕಸ್ಮಿಕವಾಗಿ ನಮ್ಮ ಜೀವನದಲ್ಲಿ ಬಹಳ ಬದಲಾವಣೆಗಳಾಗಿದ್ದಾವೆ. ಅನೇಕ ರೀತಿಯಲ್ಲಿ ನಮಗೆ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ, ನೆಮ್ಮದಿ ಸಿಗ್ತಾ ಇದೆ, ತುಂಬ ಒಳ್ಳೆಯದಾಗ್ತಾ ಇದೆ ಅಂತ ಹೇಳಿ ಎಷ್ಟೋ ಜನ ಹೇಳ್ಕೊಳ್ತಾ ಇದ್ದೀರಲ್ಲ. ಗುರುವು ಖಂಡಿತ ನಿಮ್ಮ ಕೈ ಹಿಡಿದಿದ್ದಾರೆ, ಮುನ್ನಡೆಸ್ತಾರೆ, ಒಳ್ಳೇದು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಎಂತಹ ಕೆಲಸವೇ ಇರಲಿ, ಒತ್ತಡವೇ ಇರಲಿ, ಸಮಸ್ಯೆ ಇರಲಿ, ನಮಗೆ ನಾವು ಸ್ವಲ್ಪ ಸಮಯ ಕೊಟ್ಕೊಂಡು ಆ ಸಮಯವನ್ನು ಗುರು ಧ್ಯಾನದಲ್ಲಿ ಕಳಿಬೇಕು. ಅವರಿಗೋಸ್ಕರ ಸ್ವಲ್ಪ ಸಮಯವನ್ನು ನಾವು ಮೀಸಲಿಟ್ಟರೆ ಅವರು ನಮಗೆ ಇಡೀ ಜೀವನವನ್ನು ಮೀಸಲಿಟ್ಟು ನಮಗೆ ರಕ್ಷಣೆ ನೀಡ್ತಾರೆ, ಮಾರ್ಗದರ್ಶನ ಮಾಡ್ತಾರೆ ಸ್ನೇಹಿತರೆ. ಆ ನಿಟ್ಟಿನಲ್ಲಿ ನಾವು ಸ್ವಲ್ಪ ಸಮಯವನ್ನಾದರೂ ಗುರುವಿನ ಸೇವೆಯಲ್ಲಿ ಕಳೀಲೇಬೇಕಾಗತ್ತೆ. ನಮ್ಮ ಅಂತರಂಗವನ್ನು ಗುರುವಿನ ಅಂತರಂಗ ಸರಿಯಾಗಿ ಅರ್ಥ ಮಾಡ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಗುರುವು ತನ್ನ ಭಕ್ತರ, ತನ್ನ ಮಕ್ಕಳ ಉದ್ಧಾರಕ್ಕಾಗಿ ಓಡೋಡಿ ಬರ್ತಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಈಗ ಬಾಬಾ ಪ್ರವೇಶ ಮಾಡಿದ್ದಾರೆ. ಖಂಡಿತವಾಗಿಯೂ ಬಾಬಾನಲ್ಲಿ ದೃಢವಾದ ವಿಶ್ವಾಸ ಇಡ್ರಿ, ನಂಬಿಕೆ ಇಡ್ರಿ, ಒಳಿತಾಗತ್ತೆ. ಆ ಕಮೆಂಟ್ ಮಾಡಿದವರು ಯಾರು, ಎಲ್ಲಿನವರು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಆದರೆ ನಿಜವಾಗೂ ನಿಮ್ಮ ಕಾಯಿಲೆಗೆ ಪರಿಹಾರ ಶಿರಡಿಯಲ್ಲಿ ಸಿಗ್ಬೋದು ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಾ ಇದೆ. ಒಮ್ಮೆ ಏನಾದರೂ ಪ್ರಯತ್ನ ಪಟ್ಟು ಪಟ್ಟು ಶಿರಡಿಗೆ ಹೋಗಿ ಬಾ.
ಶಿರಡಿಗೆ ಹೋಗಿ ಬರಲಿಕ್ಕೆ ಹಣದ ಸಮಸ್ಯೆ ಏನಾದರೂ ಆಗಿದ್ರೆ ಖಂಡಿತವಾಗಿಯೂ ಕಮೆಂಟಲ್ಲಿ ಅಡ್ರೆಸ್ಸನ್ನು ಕಳಿಸ್ರಿ, ನಾನು ನನ್ನ ಕೈಲಾದಷ್ಟು ಸಹಾಯವನ್ನು ಮಾಡ್ತೀನಿ. ಒಟ್ಟಾರೆಯಾಗಿ ನೀವು ಶಿರಡಿಗೆ ಹೋಗಬೇಕು, ಬಾಬಾನ ಸಮಾಧಿಯ ಸಮಕ್ಷಮ ನಿಂತು ಪ್ರಾರ್ಥನೆ ಮಾಡಬೇಕು. ಆ ಶಿರಡಿಯ ಮಣ್ಣನ್ನು ನಿಮ್ಮ ಪಾದ ಸೋಕಿದ್ರೆ ಖಂಡಿತವಾಗಿಯೂ ನಿಮ್ಮ ಕಾಯಿಲೆ ದೂರವಾಗತ್ತೆ ಅನ್ನೋ ನಂಬಿಕೆ ನನಗಿದೆ. ಹಾಗಾಗಿ ಏನೂ ಚಿಂತೆ ಮಾಡಬೇಡ್ರಿ, ಎಲ್ಲ ಒಳ್ಳೆಯದಾಗತ್ತೆ, ಭರವಸೆ ಇಡ್ರಿ.
ಬಾಬಾರವರ ಸಮಾಧಿಯ ಸಮಕ್ಷಮ ನಿಂತು ಅವರ ಸಮಾಧಿಯನ್ನು ಸ್ಪರ್ಶ ಮಾಡಿ ನಿಮ್ಮ ಮನಸ್ಸಿನ ವೇದನೆಯನ್ನು, ಈ ಕಾಯಿಲೆಯನ್ನು ದೂರ ಮಾಡು ಅಂತ ಹೇಳಿ ಪ್ರಾರ್ಥನೆಯನ್ನಂತೂ ಸಲ್ಲಿಸಿ ಬನ್ನಿರಿ. ಖಂಡಿತವಾಗಿಯೂ ಬಾಬಾ ನಿರಾಕರಿಸಲ್ಲ. ಕರುಣಾಮಯ, ದಯಾಮಯ, ಪ್ರೇಮಮಯ ಆದ ಬಾಬಾ ನಿರಾಕರಿಸಲ್ಲ. ನಿಮ್ಮ ಸಮಸ್ಯೆಗೆ ಖಂಡಿತ ಪರಿಹಾರ ಸಿಗ್ತದೆ. ನಮ್ಮ ಜೀವನದಲ್ಲಿ ಮೊದಲು ಬಾಬಾರವರು ಬಂದಿರಲ್ಲ, ಆ ಜೀವನವನ್ನು ನೆನಪು ಮಾಡ್ಕೊಳ್ರಿ. ಬಾಬಾರವರು ಬಂದ ಮೇಲೆ ನಮ್ಮ ಜೀವನದಲ್ಲಿ ಪರಿವರ್ತನೆಗಳಾಗಿರೋದನ್ನು ನೆನಪು ಮಾಡ್ಕೊಳ್ರಿ. ಆಗ ನಿಮಗೆ ತಿಳಿಯುತ್ತೆ ಗುರುವಿನ ಅನುಗ್ರಹ ಆಶೀರ್ವಾದ ಏನು ಅಂತ ಹೇಳಿ. ಮನೆಯೇ ಮೊದಲ ಪಾಠಶಾಲೆ, ತಂದೆ ತಾಯಿಯೇ ಮೊದಲ ಗುರುಗಳು ಅನ್ನೋದನ್ನು ಮರಿಬೇಡ್ರಿ ಸ್ನೇಹಿತರೆ. ತಂದೆ ತಾಯಿಗಳಾಗಿ ಮಕ್ಕಳಿಗೆ ಆಸ್ತಿ ಹಣ ಗಳಿಸ್ಕೊಡ್ತಿರೋ ಇಲ್ಲೋ ಗೊತ್ತಿಲ್ಲ, ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ಬೇಕು.
ಗುರುವಿನಲ್ಲಿ ಒಳ್ಳೆಯ ಸ್ಥಿರತೆಯನ್ನು ಹೊಂದಿ ಗುರುವಿನ ಅನುಗ್ರಹ ಆಶೀರ್ವಾದ ಕೃಪೆಯನ್ನು ಯಾವ ರೀತಿ ಪಡಿಬೇಕು ಅಂತ ಹೇಳಿ ಪಡೆದುಕೊಳ್ಬೇಕು, ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಬೇಕು ಅಂತೇಳಿ ನಮ್ಮ ಮಕ್ಕಳಿಗೆ ನಾವು ತಿಳಿಸಿ ಹೋಗೋಣ. ಖಂಡಿತವಾಗಿಯೂ ಅವರ ಜೀವನಕ್ಕೆ ಆಸ್ತಿಗಿಂತ ಹೆಚ್ಚಿನ ಫಲ ಈ ಪುಣ್ಯ ವೃದ್ಧಿ ತಂದುಕೊಡುತ್ತೆ ಸ್ನೇಹಿತರೆ. ಸದಾ ಅವ್ರ ಜೊತೆಗೆ ಇದ್ದು ಅವರಿಗೆ ರಕ್ಷಣೆ ಮಾಡ್ತಾ ಮಾರ್ಗದರ್ಶನ ಮಾಡ್ತಾ ಸ್ನೇಹಿತರೆ.
ಆಧ್ಯಾತ್ಮಿಕತೆ ಅನ್ನೋದು ಎಲ್ಲರಿಗೂ ಅಷ್ಟು ಸಾಮಾನ್ಯವಾಗಿ ಸೆಳೆಯೋದಿಲ್ಲ, ಸೆಳೆಯೋ ವಿಚಾರನೂ ಅಲ್ಲ ಅದು. ಭಗವಂತನ ಅನುಗ್ರಹ ಆಶೀರ್ವಾದ, ಗುರುವಿನ ಅನುಗ್ರಹ ಆಶೀರ್ವಾದ ಇದ್ದವರು ಮಾತ್ರ ಆಧ್ಯಾತ್ಮಿಕದ ಕಡೆ ಒಲವು ಮೂಡಿಸ್ಕೊಳ್ಳೋಕೆ ಸಾಧ್ಯ. ಯಾಕಂದರೆ ಈ ಪ್ರಪಂಚದಲ್ಲಿ ಜೀವನದಲ್ಲಿ ಸುಖ ವೈಭೋಗಗಳೇ ತುಂಬಿದಾವೆ. ಅಂಥವನ್ನೆಲ್ಲ ನಿರ್ಲಕ್ಷ್ಯ ಮಾಡಿ ನನಗೆ ಬೇಡಪ್ಪ ಅಂತ ಹೇಳಿ ತ್ಯಜಿಸಿ
ಕರ್ತವ್ಯವೆಂಬಂತೆ ಸಂಸಾರ ಸುಖವನ್ನು ಅನುಭವಿಸ್ತಾ ಇದ್ರೂ ಕೂಡ ನಾವು ಮನಸ್ಸಿನಲ್ಲಿ ಸ್ಥಿರತೆಯನ್ನು ಹೊಂದಿ ಆಧ್ಯಾತ್ಮಿಕದ ಕಡೆ ನಮ್ಮ ಪಯಣವನ್ನು ಬೆಳೆಸಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕತೆಯನ್ನು ಪಡೆದುಕೊಳ್ಳುತ್ತೆ. ಇದು ಅಷ್ಟು ಸುಲಭನೂ ಅಲ್ಲ.
ಆಧ್ಯಾತ್ಮಿಕದ ಕಡೆಗೆ ನಡೆಯೋದಂದರೆ ಬಹಳ ಅದು ಸಾಧನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಜೀವನದಲ್ಲಿ ಸಾಧನೆ ಮಾಡ್ತೀವಿ ಮಾಡ್ತೀವಿ ಅಂತ ಏನು ಹೇಳ್ತಾ ಇರ್ತೀವಲ್ಲ, ಸಾಧನೆ ಅನ್ನುವುದು ಜೀವನನೇ ಸ್ನೇಹಿತರೆ. ಮೊದಲು ನಮ್ಮ ಜೀವನದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ನಾವು ಕಲ್ಕೊಂಡ್ಬಿಟ್ರೆ ಸಾಧನೆ ಅನ್ನೋದು ತನಗೆ ತಾನೇ ಒಲ್ದು ಬರ್ತಾನೆ ಇರುತ್ತೆ. ಹುಡುಕಿ ಹೋಗೋ ಅವಶ್ಯಕತೆ ನಮಗಿರೋದೇ ಇಲ್ಲ. ನಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆ ಆಗಬೇಕು. ಹಾಗೆ ನಮಗೆ ಈಗ ಒಂದು ಮಗು ಹುಟ್ಟುತ್ತೆ ಅಂತ ಇಟ್ಕೊಳ್ರಿ. ಆ ಮಗುವನ್ನ ನಾವು ಆರಾಮಾಗಿ ಬೆಳೀಲಿ ಬಿಡು ಅಂತೇಳಿ, ಹೇಗೆ ಬೇಕಾದರೆ ಬೆಳೀಲಿ ಬಿಡು ಅಂತೇಳಿ ಬಿಟ್ಬಿಡ್ತೀವಾ? ಇಲ್ಲ ತಾನೇ.
ಹುಟ್ಟಿದಾಗ ಸ್ವಲ್ಪ ತಲೆ ಉದ್ದ ಇರುತ್ತೆ, ಮೂಗು ಸ್ವಲ್ಪ ಆ ಕಡೆ ತಿರುಗಿರುತ್ತೆ, ದೇಹದಲ್ಲಿ ಅನೇಕ ರೀತಿಯ ಎಣ್ಣೆಯಂತೆ ಮೃದುವಾಗಿರುತ್ತೆ. ನಾವೇನು ಮಾಡ್ತೀವಿ ಹೇಳ್ರಿ, ದಿನನಿತ್ಯ ದಿನನಿತ್ಯ ಎಣ್ಣೆಯನ್ನು ಬಿಸಿ ಮಾಡಿ ಅದರ ತಲೆಗೆ ಹಾಕಿ ತಲೆನ ತಟ್ಟೋದಾಗಲಿ, ಮೂಗನ್ನ ತಿಕ್ಕೋದಾಗಲಿ, ಹಾಗೆ ಎದೆಯನ್ನು ತಿಕ್ಕೋದಾಗಲಿ, ಕೈ ಕಾಲುಗಳನ್ನು ತಿಕ್ಕೋದಾಗಲಿ, ಈ ರೀತಿ ನಾವು ತಾಯಿಯಾದವಳು ಅಜ್ಜಿಯಾದವರು ಆ ಮಗುವಿಗೆ ಸ್ಪರ್ಶ ಕೊಡ್ತಾ ಹೋಗ್ತಾಳೆ ಎಣ್ಣೆ ಮೂಲಕ. ನಮ್ಮ ಕೈ ಆ ಮಗುವಿನ ಕೈ ಮೇಲೆ ಸ್ಪರ್ಶ ಆದಾಗ ಒಂದು ಬಿಸಿಯಾದ ವಾತಾವರಣ ಅಲ್ಲಿ ಸೃಷ್ಟಿಯಾಗ ಒಂದು ಬಿಸಿಯಾದ ವಾತಾವರಣ ಸೃಷ್ಟಿಯಾಗತ್ತೆ ಸ್ನೇಹಿತರೆ. ಆಗ ಆ ಮಗುವಿನ ರಕ್ತ ಸಂಚಲನ ಜಾಸ್ತಿ ಆಗ್ಬೋದು.
ಇಂಥವರೇ ನನ್ನನ್ನು ಮುಟ್ತಾ ಇದ್ದಾರೆ ಅಂತೇಳಿ ಆ ಮಗುವಿಗೆ ಸ್ಪರ್ಶ ಗೊತ್ತಾಗಲಿಕ್ಕೆ ಶುರುವಾಗುತ್ತೆ. ಈ ರೀತಿ ನಾವು ಗುರುವಾಗಿ ಹುಡ್ತಾನೆ ಮಗುವಿಗೆ ಅನೇಕ ರೀತಿಯಲ್ಲಿ ನಾವು ಮಾರ್ಗದರ್ಶನವನ್ನು ಹಾಗೆ ಅನುಭವಗಳನ್ನು ಮೂಡಿಸ್ತೀವಲ್ವ ಸ್ನೇಹಿತರೆ. ಇದೇ ರೀತಿ ನಮ್ಮ ಪಯಣ ನಿರಂತರವಾಗಿ ಸಾಗ್ತಾನೆ ಇರುತ್ತೆ ಜೀವನದುದ್ದಕ್ಕೂ.
ಬಿಸಿ ನೀರಾಗಿರ್ಬೋದು, ಎಣ್ಣೆ ಸ್ಪರ್ಶಕ್ಕಾಗಿರ್ಬೋದು, ಆ ಮಗುವನ್ನು ನಾವು ಒಗ್ಗಿಸ್ತೀವಿ, ತಯಾರಿ ನಡೆಸ್ತೀವಿ. ಇಲ್ಲಿ ಬದುಕಲಿಕ್ಕೆ ಯಾವ ರೀತಿಯೆಲ್ಲ ಅದೇ ರೀತಿ ಅಣಿ ಮಾಡ್ತೀವಿ. ಆದರೆ ಮಗು ದೊಡ್ಡದಾಗ್ತಾ ದೊಡ್ಡದಾಗ್ತಾ ನಾವು ಕೈ ಬಿಟ್ಬಿಡಬಾರ್ದು. ಆ ಮಗುವಿಗೆ ಮಾತು ಬರ್ತಾ ಇರುತ್ತೆ ಅಂದಾಗಲೇ ನಾವು ಒಳ್ಳೊಳ್ಳೆ ಸಂಸ್ಕಾರಗಳನ್ನು ಕಲಿಸ್ಬೇಕು, ಒಳ್ಳೆಯ ರೀತಿ ಮಾತುಗಳನ್ನು ಹೇಳ್ಕೊಡ್ಬೇಕು. ಆಗಲಿ, ಭಗವಂತನ ನಾಮಗಳನ್ನಾಗಲಿ, ಮಂತ್ರಗಳನ್ನಾಗಲಿ, ಗುರು ಅಂದರೆ ಯಾರು, ಗುರುವಿನ ಮಹತ್ವ ಅಂದರೆ ಏನು, ಗುರುವಿನ ಸೇವೆ ಮಾಡಿದರೆ ಏನಾಗುತ್ತೆ, ಗುರುವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸಾಗಿದರೆ ನಮಗೆ ಗುರು ಯಾವ ರೀತಿಯೆಲ್ಲ ಕೈ ಹಿಡಿದು ನಡೆಸ್ತಾರೆ ಅಂತ ಹೇಳಿ ಆ ಮಗುವಿಗೆ ನಾವು ಸಣ್ಣಕ್ಕಿದ್ದಾಗಲೇ ಹೇಳ್ತಾ ಬರಬೇಕು ಸ್ನೇಹಿತರೆ. ಆ ವಯಸ್ಸಲ್ಲಿ ನೀವು ಏನನ್ನ ತುಂಬ್ತಾ ಹೋಗ್ತೀರೋ ಆ ಮಗು ತನ್ನ ಮನಸ್ಸಲ್ಲಿ, ಆ ಪುಟ್ಟ ಮುಗ್ಧ ಮನಸ್ಸಿನಲ್ಲಿ ತುಂಬಿಸ್ಕೊಳ್ತಾ ಹೋಗುತ್ತೆ. ಅದು ಶಾಶ್ವತವಾಗಿ ನೆನಪಿರುತ್ತೆ. ಯಾಕಂದರೆ ಅದು ನೀವು ಆ ಮಗು ಮಗುವಿಗೆ ಜೀವನದಲ್ಲಿ ಕೊಡ್ತಾ ಇರೋ ಮೊದಲನೇ ಪಾಠವಾಗಿರುತ್ತೆ. ಅದು ಎಂದಿಗೂ ಮರೆಯೋದಿಲ್ಲ. ಇಂತಹ ಒಳ್ಳೆಯ ವಿಚಾರಗಳನ್ನು ಇಂತಹ ಒಳ್ಳೆಯ ವಿಚಾರಗಳನ್ನು ಆ ಮಗುವಿನ ಮನಸ್ಸಲ್ಲಿ ತುಂಬಿಸ್ತಾ ಹೋಗಬೇಕು. ಕುಟುಂಬ ಅಂದ್ರೇನು, ಕುಟುಂಬದಲ್ಲಿ ಅಜ್ಜಿ ಅಜ್ಜ ಮಹ ಅಜ್ಜಿ ಅಜ್ಜನ ಕುಟುಂಬದಲ್ಲಿ ಅಜ್ಜಿ ಅಜ್ಜನ ಮಹತ್ವ, ಅಪ್ಪ ಅಮ್ಮನ ಮಹತ್ವ ಆಗಿರ್ಬೋದು, ಅಣ್ಣ ತಂಗಿ ಜೊತೆಗೆ ಹುಟ್ಟಿದರ ಮ ಜೊ ಅಣ್ಣ ತಂಗಿ ಜೊತೆಗೆ ಹುಟ್ಟಿದವರ ಮಹತ್ವ ಆಗಿರ್ಬೋದು, ನೆರೆಹೊರೆಯವರ ಮಹತ್ವವಾಗಿರ್ಬೋದು. ಈ ರೀತಿ ಸಣ್ಣ ಪುಟ್ಟ ವಿಚಾರಗಳನ್ನು ಹೇಳ್ತಾ ಹೇಳ್ತಾ ನಮ್ಮ ಮಕ್ಕಳನ್ನು ನಾವು ಬೆಳೆಸಲಿಕ್ಕೆ ಶುರು ಮಾಡಬೇಕು. ತಪ್ಪು ಮಾಡಿದಾಗ ಒಂದು ಸಣ್ಣದಾಗಿ ಪೆಟ್ಟು ಕೊಟ್ಟು ತಿದ್ದೋದ್ರ ಮೂಲಕ ಮಗುವಿನ ನಿಯಂತ್ರಣ ನಮ್ಮ ಕೈಯಲ್ಲಿರಬೇಕು ಸ್ನೇಹಿತರೆ. ತಪ್ಪು ಮಾಡಿದರೆ ಅಮ್ಮ ಹೊಡಿತಾಳೆ ಅನ್ನೋ ಹೆದರಿಕೆ ಆ ಮಕ್ಕಳಿಗಿರಬೇಕು. ಇದು ಆ ಸಣ್ಣ ವಯಸ್ಸಿಗೆ ನಾವು ಕೊಡ್ತಾ ಹೋಗಬೇಕು. ದಿಢೀರನೆ ದೊಡ್ಡ ವಯಸ್ಸಿಗೆ ಹೋಗಿ ನಾವು ಬುದ್ಧಿ ಹೇಳಲಿಕ್ಕೆ ಹೋದಾಗ ಯಾವಾಗಲೂ ಅಪ್ಪ ಅಮ್ಮ ಈ ರೀತಿ ಬುದ್ಧಿ ಹೇಳೇ ಇರಲಿಲ್ಲ, ಈಗೇನು ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಬುದ್ಧಿ ಹೇಳ್ತಾ ಇದ್ದಾರಲ್ಲ ಅಂಥೇಳಿ ಅವ್ರಿಗೆ ಅನ್ನಿಸ್ಬಾರ್ದು, ಕಿರಿಕಿರಿ ಅನ್ನಿಸ್ಬಾರ್ದು. ಹಾಗಾಗಿ ನಾವು ಮೊದಲಿಂದಲೇ ಸ್ವಲ್ಪ ಸ್ವಲ್ಪ, ಅತಿಯಾಗಿ ಅಲ್ಲ, ಸ್ವಲ್ಪ ಸ್ವಲ್ಪ ನಾವು ನಮ್ಮ ಮಕ್ಕಳನ್ನ ತಿದ್ದುತ್ತಾ ತಿದ್ದುತ್ತಾ ಅವ್ರ ಸೂತ್ರವನ್ನು ನಾವು ಹಿಡಿದಿರಬೇಕು ಸ್ನೇಹಿತರೆ. ಈ ಸಣ್ಣ ಪ್ರಯತ್ನವಂತೂ ನಾವು ಮಾಡಲೇಬೇಕು. ಎಲ್ಲ ಸಮಯದಲ್ಲೂ ಭಗವಂತ ಬಂದು ಎಲ್ಲರನ್ನ ಪಾಲನೆ ಪೋಷಣೆ ಮಾಡ್ತಾ ನಮ್ಮ ಮನೇಲೇ ಇರಲಿಕ್ಕೆ ಆಗೋದಿಲ್ಲ. ಹಾಗಾಗಿ ತಂದೆ ತಾಯಿ, ಅಜ್ಜ ಅಜ್ಜಿ, ನೆರೆ ಹೊರೆ, ಬಂಧು ಬಳಗ ಅನ್ನೋ ಸಂಬಂಧಗಳನ್ನು ಕೊಟ್ಟಿರ್ತಾನೆ. ಎಲ್ಲ ಸಂಬಂಧಗಳು ಕೆಟ್ಟದಾಗೇ ಇರಲ್ಲ. ಕೆಟ್ಟದಾಗಿ ಸಂಬಂಧಗಳಿದ್ದಾವೆ ಅಂದಾಗ ನಾವು ಅದರಿಂದ ಯಾವ ರೀತಿ ಮುಂಜಾಗ್ರತೆಯಿಂದ ಹಿಂದೆ ಸರಿಬೇಕು ಅನ್ನೋ ವಿವೇಕನೂ ನಮಗೆ ಮೂಡಿಸ್ಲಿಕ್ಕೋಸ್ಕರನೇ ಈ ರೀತಿ ಸಂಬಂಧಗಳು ನಮಗೆ ಎದುರಾಗ್ತಾನೆ ಇರ್ತವೆ. ಒಳ್ಳೆಯದು ಇದೆ, ಕೆಟ್ಟದು ಇದೆ. ಅದನ್ನು ನಾವು ಯಾವ ರೀತಿ ಸ್ವೀಕರಿಸಬೇಕು ಅಂತ ಹೇಳಿ ನಾವು ಅರ್ಥಕೊಳ್ಳೋದ್ರ ಜೊತೆಗೆ ನಮ್ಮ ಮಕ್ಕಳಿಗೂ ಸಹ ನಾವು ಕಲಿಸ್ತಾ ಹೋಗಬೇಕು.
ಹೇಗೋ ಹುಟ್ಟಿದ್ವಿ, ಹೇಗೋ ಸತ್ವಿ ಅನ್ನೋದು ಅಲ್ಲ ಜೀವನ, ಹೇಗೆ ಬದುಕಿ ಬಾಳ್ತಾ ಇದ್ದೀವಿ ಅನ್ನೋದೇ ಜೀವನ ಸ್ನೇಹಿತರೆ. ಇದು ಒಂದು ಸಾಧನೆ ಆಗಬೇಕು. ಮೊದಲು ಈ ಸಾಧನೆಯನ್ನು ನಾವು ಮಾಡಲಿಕ್ಕೆ ಹೊರಟಾಗ ಖಂಡಿತವಾಗಿಯೂ ನಮ್ಮ ಜೀವನ ಅದ್ಭುತವಾದ ಹಾದಿಯಲ್ಲಿ ಸಾಗತ್ತೆ. ನಾವೇ ಒಳ್ಳೆ ಹಾದಿಯಲ್ಲಿ ಸಾಗ್ತಾ ಇದ್ದೀವಿ ಅಂದಾಗ ಸಾಧನೆ ಅನ್ನೋದು ನಮಗೆ ತನ್ನಿಂದ ತಾನೇ ಬಂದು ಒಲಿಯುತ್ತೆ ಸ್ನೇಹಿತರೆ. ಸಾಧನೆಗೆ ನಾವು ಶ್ರಮ ಪಡೋ ಅವಶ್ಯಕತೆಯೇ ಇರಲ್ಲ. ಯಾಕಂದರೆ ನಾವು ಸಣ್ಣಕ್ಕಿದ್ದಾಗಿಂದಲೇ ಸಾಧನೆ ಪಡ್ತಾ ಇದ್ದೀವಿ. ಒಳ್ಳೆ ರೀತಿಲಿ ಸಾಗೋದು, ಒಳ್ಳೆಯದನ್ನೇ ಅನುಸರಿಸೋದು, ಒಳ್ಳೆಯದನ್ನೇ ಮಾತಾಡೋದು, ಒಳ್ಳೆಯದನ್ನೇ ಬಯಸೋದು, ಎಲ್ಲರಲ್ಲೂ ಒಂದು ಪ್ರೀತಿ ವಿಶ್ವಾಸವನ್ನು ತೋರಿಸೋದು, ಕರುಣೆ, ಪ್ರೇಮ, ವಿಶ್ವಾಸ, ದಯೆ, ರೀತಿ, ನೀತಿ, ಧರ್ಮ, ನ್ಯಾಯ, ಸೇವೆ, ಈ ರೀತಿ ಎಲ್ಲ ಗುಣಗಳು ನಮ್ಮ ಜೊತೆಗಿದ್ದಾವೆ. ಅದರೊಂದಿಗೆ ನಾವು ಸಾಕ್ತಾ ಇದ್ದೀವಿ ಅಂದಾಗ ಅಂದಾಗ ಸಾಧನೆ ನಮ್ಮಿಂದ ದೂರ ಆಗೋದಾದ್ರೂ ಹೇಗೆ? ಅದು ತನ್ನಿಂದ ತಾನೇ ತನ್ನ ಕೆಲಸ ಮಾಡುತ್ತೆ. ಈ ಪ್ರಕೃತಿ, ಈ ಸೃಷ್ಟಿ ಆಗಿರ್ಬೋದು, ಅದಕ್ಕೆ ಸ್ಪಂದಿಸುತ್ತೆ. ನಿಮ್ಮ ಮನೆಗೆ ಹಾಗಾಗಿ ನಿಮ್ಮ ಮಕ್ಕಳಿಗೆ ಮೊದಲ ಗುರು ನೀವೇ ಆಗಿರ್ತೀರ. ನೀವು ಯಾವ ರೀತಿ ಇರ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಮಕ್ಕಳ ಜೀವನ ಭವಿಷ್ಯ ಅವಲಂಬಿತ. ಈ ಮಾತನ್ನು ಮರಿಬೇಡ್ರಿ ಮರಿಬೇಡ್ರಿ. ಖಂಡಿತ ಸ್ವಲ್ಪ ತಡವಾಗಿದ್ದರೆ ಖಂಡಿತವಾಗಿಯೂ ನಿಮ್ಮ ಮಕ್ಕಳನ್ನು ಸರಿದಾರಿಗೆ ನೀವು ಈಗಲೇ ತಂದ್ಕೊಂಡ್ಬಿಡ್ರಿ. ಹಾಗಾಗಿ ನಿಮ್ಮಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ನೀವು ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳನ್ನು ಬದಲಾಯಿಸ್ಬೋದು ಸ್ನೇಹಿತರೆ. ಅಂದ್ಕೊಳ್ತಾರೆ ಸ್ವಲ್ಪ ದಿನ, ಇದೇನಿದು, ಅವಾಗೆಲ್ಲ ನಮ್ಮ ಮನೇಲಿ ಈ ರೀತಿ ಪೂಜೆ ಪುನಸ್ಕಾರಗಳನ್ನು, ವ್ರತಗಳನ್ನು, ಈ ರೀತಿ ಆಚರಣೆಗಳನ್ನಾಗಲಿ, ಹಾಗೆ ನಮ್ಮಮ್ಮ ನಮಗೆ ಒಳ್ಳೆಯ ರೀತಿಲಿ ಏನಾದರೂ ಹೇಳ್ಕೊಡೋದನ್ನಾಗಲಿ ಮಾಡಿರಲಿಲ್ಲಲ್ಲ. ಸಾಗಬೇಕು, ದಾನ ಧರ್ಮ ಮಾಡಬೇಕು, ಎಲ್ಲರಲ್ಲೂ ಪ್ರೀತಿ ವಿಶ್ವಾಸ ಇಡಬೇಕು, ಒಳ್ಳೆ ರೀತಿಲೇ ಹೋಗಬೇಕು. ಏನಾದರೂ ಕೆಟ್ಟ ಸೂಚನೆ ಸಿಗ್ತಾ ಇದೆ ಅಂದಾಗ ನಾವು ಹಿಂದೆ ಸರಿದು ಬಿಡಬೇಕು, ಜನರಿಂದ ಆಗಿರ್ಬೋದು, ಆ ಜಾಗದಿಂದ ಆಗಿರ್ಬೋದು. ಈ ರೀತಿ ನಮ್ಮಮ್ಮ ಯಾವಾಗಲೂ ಬುದ್ಧಿ ಹೇಳಿರಲಿಲ್ಲಲ್ಲ, ಇದೇನಿದು ಹೊಸ ಥರ ಹೇಳ್ತಾ ಇದ್ದಾಳೆ ಅಂತ ಹೇಳಿ ಅವಾಗ ಅವ್ರಿಗೆ ಅವಾಗ ಅನಿಸುತ್ತೆ, ಇಲ್ಲ ಅಂತಲ್ಲ. ಆದರೆ ದಿನನಿತ್ಯ ನೀವು ಇದನ್ನು ಮುಂದುವರಿಸ್ತಾ ಹೋಗ್ತಾ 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 ಅದು ಅಭ್ಯಾಸವಾಗಿ ಬದಲಾಗತ್ತೆ. ಹೌದು, ಅಮ್ಮ ಹೇಳೋದ್ರಲ್ಲಿ ಸತ್ಯ ಇದೆ, ಈಗ ನಮಗೆ ತಿಳ್ಕೊಳ್ಳೋ ವಯಸ್ಸು ಬಂದಿದೆ ಅಂತ ಹೇಳಿ ಅಮ್ಮ ಈ ರೀತಿ ಹೇಳ್ತಾ ಇದ್ದಾಳೆ ಅಂತ ಹೇಳಿ ಮಕ್ಕಳು ಕೂಡ ಅರ್ಥಕೊಳ್ತಾರೆ. ಇದರಿಂದ ಏನಾಗತ್ತಪ್ಪ ಅಂದರೆ ನಿಮ್ಮ ಮಕ್ಕಳಿಂದನೇ ನೀವು ವ್ಯಥೆಪಟ್ಟು ಕಣ್ಣೀರು ಹಾಕೋ ಸಂದರ್ಭ ದೂರವಾಗುತ್ತೆ ಸ್ನೇಹಿತರೆ. ಜೀವನದಲ್ಲಿ ಬಾಬಾರವರು ಬಂದ ಮೇಲೆ ಆದ ಅನುಭೂತಿಗಳನ್ನು, ಅನುಭವಗಳನ್ನು, ಹಾಗೆ ಒಳ್ಳೆಯ ಬದಲಾವಣೆಗಳನ್ನು ಹೇಳ್ಕೊಳ್ತಾ ಇದ್ದಾರೆ. ಖಂಡಿತ ಇದನ್ನೆಲ್ಲ ಕೇಳಿದರೆ ಖುಷಿಯಾಗತ್ತೆ. ಒಳ್ಳೆ ರೀತಿಲಿ ಸಾಗೋಣ, ಒಳ್ಳೆ ರೀತಿಲಿ ಬಾಳೋಣ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋಣ. ಎಲ್ಲ ರೀತಿಲೂ ನಮಗೂ ಕೂಡ ಶುಭವಾಗತ್ತೆ. ಗುರುವು ನಮ್ಮ ಕೈನ ಎಂದಿಗೂ ಬಿಡೋದಿಲ್ಲ. ಇದು ಗುರುವಿನ ಅನುಗ್ರಹ ಆಶೀರ್ವಾದ ಇದ್ದ ಮೇಲೆ ಅವರು ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿರೋದು. ಅಷ್ಟೊಂದು ಸುಲಭ ಅಲ್ಲ ಗುರುವಿನ ಅನುಗ್ರಹ ಆಶೀರ್ವಾದ ಅವರು ನಮ್ಮ ಜೀವನದಲ್ಲಿ ಬರೋ ಮಾತಂದರೆ ಸ್ನೇಹಿತರೆ. ಗುರುವು ಭಗವಂತ ನಮ್ಮನ್ನು ಆಯ್ಕೆ ಮಾಡ್ಕೊಂಡಿರೋದ್ರಿಂದಲೇ ನಾವು ಅವರತ್ತ ಸಾಗೋ ಮನಸ್ಸನ್ನು ಮಾಡ್ತಾ ಇರೋದು. ಈ ವಿಚಾರವನ್ನು ನಾವು ಎಂದಿಗೂ ಕಡೆಗಣಿಸೋ ಹಾಗಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.